ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ. ಆವಾಗ ನಿಮಗೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಇಲ್ಲಾಂದರೆ ನಿಮಗೆ ಏನೋ ಒಳ್ಳೆಯ ವಿಷಯ ಯಾವುದಾದ್ರೂ ಇಂಪಾರ್ಟೆಂಟ್ ಟಾಪಿಕ್ನ ಹೇಳ್ತಾ ಇರ್ತೀನಿ, ಆವಾಗ ನೀವು ಸ್ಕಿಪ್ ಮಾಡಿದ್ರೆ ಅದನ್ನು ನಿಮ್ಮವರೆಗೂ ತಲುಪಲ್ಲ, ಅದು ನಿಮ್ಗೆ ಅಷ್ಟಾಗಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮತ್ತು ಏನು ಅಂದರೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಇಲ್ಲದೇ ನಾವು ಮುಂದೆ ಬರೋಕ್ಕಾಗಲ್ಲ ನಿಮ್ಮಿಂದ ನಾವು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ಮತ್ತು ಇವತ್ತು ಏನು ಟಾಪಿಕ್ ಅಂದರೆ, ನಲ್ವತ್ತು ಗ್ರಾಮ್ ಚಿನ್ನನ ಯಾರ ಸಹಾಯ ಇಲ್ಲದೇನೂ ಕೂಡ ನಾವು ಹೇಗೆ ತೊಗೋಬೋದು ಅನ್ನೋದು ಟಾಪಿಕ್ ತಂದಿದ್ದೀನಿ. ಇವಾಗ ನಾವು ಒಂದು ಚಿನ್ನನ, ಒಂದು ಒಡವೆನ ಏನಾದರೂ ತೊಗೋಬೇಕು ಅಂದರೆ, ಇಲ್ಲ ಅಪ್ಪ ಅಮ್ಮ ತೊಗೊಡ್ಬೇಕು, ಇಲ್ಲ ಹಸ್ಬೆಂಡ್ ತೊಗೊಡ್ಬೇಕು ಅಲ್ವಾ? ನಾನು ಏನು ತಂದಿದ್ದೀನಿ ಅಂದರೆ, ಇವಾಗ ನಮ್ಮ ದುಡ್ಡು ನಮಗೆ ಎಷ್ಟು ಅಂತ ಮನೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಅಂತ ಕೊಡ್ತಾರಲ್ವಾ, ಅದನ್ನೇ ನಾವು ದುಡ್ಡನ್ನು ಸೇವ್ ಮಾಡಿ, ಯಾವ ಥರ ಎಲ್ಲ ದುಡ್ಡು ಸೇವ್ ಮಾಡಿ ನಮಗೆ ನಾವೇ ಒಡವೆಗಳನ್ನು ಹೇಗೆಲ್ಲ ತೊಗೋಬೋದು. ನಮಗೆ ನಾವು ಅಂತಲ್ಲ, ಬಟ್ ಒಡವೆ ತೊಗೊಳ್ಳೋದು ಅಷ್ಟೇ. ನಿಮ್ಮ ಮಕ್ಕಳು ಕೊಡಿಸ್ತೀರಾ, ಮನೆಯವ್ರು ಕೊಡಿಸ್ತೀನ, ಅದು ನೆಕ್ಸ್ಟು. ಒಡವೆ ಒಟ್ಟಾಗಿ ಒಡವೆಗಳು ತೊಗೋಬೇಕು ಅಷ್ಟೇ. ಮತ್ತು ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ತುಂಬ ಚೆನ್ನಾಗಿದೆ ವಿಡಿಯೋ ಅಂತೆಲ್ಲ ಹೇಳ್ತೀರಾ, ನೈಸ್ ವಿಡಿಯೋ ಸಿಸ್ಟರ್ ಅಂತೆಲ್ಲ ಕರಿತೀರಾ. ನನಗೆ ತುಂಬ ಖುಷಿಯಾಗುತ್ತೆ, ನನಗೂ ಈ ಥರ ಎಲ್ಲ ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡೋ ಜನ ಇದ್ದಾರೆ ಅಂತ ತುಂಬ ತುಂಬ ಖುಷಿಯಾಗುತ್ತೆ. ನೋಡಿದ ತಕ್ಷಣ ನಾನು ಸಂಜೆ ಮಲಗಿರ್ತೀನಿ, ಎದ್ದ ತಕ್ಷಣ ಫೋನ್ ನೋಡ್ತೀನಿ. ನಾನು ಲೈಕ್ಸ್ ಎಷ್ಟು ಬಂದಿದೆ, ವ್ಯೂಸ್ ಎಷ್ಟು ಬಂದಿದೆ ಅದು ಮಾತ್ರ ನೋಡಲ್ಲ, ಕಮೆಂಟ್ ಏನು ಬಂದಿದೆ ಅಂತಲೇ ನೋಡೋದು. ನನಗೆ ತುಂಬಾ ಖುಷಿಯಾಗುತ್ತೆ ಕಮೆಂಟ್ಗಳು ನೋಡೋದ್ರಿಂದ. ಪ್ಲೀಸ್ ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಮಾಡಿ, ನನಗೂ ಇಷ್ಟ ಆಗುತ್ತೆ. ನನಗೆ ಇದರಿಂದ ಒಬ್ಬಳೇ ಇದ್ದೀನಿ ಅಂತ ಅನಿಸ್ತಾನೆ ಇಲ್ಲ, ನಿಮ್ಗಳ ಜೊತೆ ನಾನು ಮಾತಾಡಿಕೊಂಡು ನಿಮ್ಗಳ ಜೊತೆ ಬೆರೀತಾ ಇದ್ದೀನಿ ಅನಿಸ್ತಾ ಇದೆ. ತುಂಬಾ ಖುಷಿ ಆಗುತ್ತೆ ವಿಡಿಯೋ ಮಾಡೋಕ್ಕೆ. ಫಸ್ಟೆಲ್ಲ ಮೊದಲೆಲ್ಲ ನನಗೆ ತುಂಬಾ ಬೇಜಾರಾಗ್ತಿತ್ತು, ವ್ಯೂಸು ಇಲ್ಲ, ಸಬ್ಸ್ಕ್ರೈಬು ಇಲ್ಲ, ಯಾಕೆ ವಿಡಿಯೋ ಮಾಡಬೇಕು ಅಂತ. ಇವಾಗ ನಿಮ್ಗಳ ಕಮೆಂಟು ನೋಡಿನೇ ನನಗೆ ತುಂಬಾ ಖುಷಿ ಆಗುತ್ತೆ. ವ್ಯೂಸ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೂ ಮುಂದೆ ಆಗುತ್ತೇನೋ, ಈ ನಿಮ್ಗಳ ಕಮೆಂಟು ನೋಡಿ ನನಗೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಎಷ್ಟು ಸತಿ ನೋಡ್ತೀನೋ ಗೊತ್ತಿಲ್ಲ, ಅದು ನಾನು ತುಂಬಾ ಖುಷಿಯಾಗುತ್ತೆ. ಯಾರೆಲ್ಲ ನನಗೆ ಕಮೆಂಟ್ ಮಾಡಿ ಹೇಳ್ತೀರಲ್ಲ ಅವ್ರಿಗೆಲ್ಲ ತುಂಬ thanks, ತುಂಬ ಧನ್ಯವಾದಗಳು. ಹೀಗೇ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾಯಿರಿ. ಇವತ್ತಿನ ಟಾಪಿಕ್ ಏನು ಅಂತ ಬನ್ನಿ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ಬನ್ನಿ ಇವತ್ತು ಇವತ್ತಿನ ನೋಡಿ, ಇವತ್ತಿನ ಟಾಪಿಕ್ ಏನು ಅಂದರೆ ನಲ್ವತ್ತು ಗ್ರಾಮ್ ಗೋಲ್ಡ್ನ ಸೇವಿಂಗ್ ಮಾಡುವುದು ಹೇಗೆ, ಗೋಲ್ಡ್ ಸೇವಿಂಗು, ಸರಿನಾ? ಯಾರಿಗೆಲ್ಲ ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಲೈಕ್ ಮಾಡ್ದೇ ಹೋಗಬೇಡಿ, ವಿಡಿಯೋ ನೋಡಿ ಪ್ಲೀಸ್ ಲೈಕ್ ಮಾಡಿ, ಸರಿನಾ? ಫಸ್ಟು ಗೋ ನಾವೊಂದು ಗೋಲ್ ಇಟ್ಕೋಬೇಕು, ಒಂದು ಟಾರ್ಗೆಟ್ ಇಟ್ಕೋಬೇಕು. ನಾವು ಏನಾದರೂ ಏನಾದರೂ ಫಸ್ಟು ಒಂದು ಕೆಲಸ ಮಾಡ್ತೀವಿ ಅಂದರೆ ಒಂದು ಟಾರ್ಗೆಟ್ ಇಟ್ಕೊಂಡು ಎಲ್ಲ ಕೆಲಸನೂ ಪೂರ್ತಿಯಾಗಿ ಮಾಡಿದ್ರೆ ಅದು ನಮಗೆ ಬೇಗನೆ ಸಿಗುತ್ತೆ, ಸರಿನಾ? ಇವಾಗ ನಾವು ನಾಲ್ಕು ವರ್ಷ year to one year to four ಇಯರ್ವರೆಗೆ ನಲ್ವತ್ತು ಗ್ರಾಮ್ ಚಿನ್ನನ ಹೇಗೆ ತೊಗೋಬೋದು? ಇವಾಗ ನಾವು ಇವಾಗ ನಲ್ವತ್ತು ಗ್ರಾಮ್ ಚಿನ್ನ ಅಂದರೆ ಒಂದು ವರ್ಷದಲ್ಲಿ ಹತ್ತು ಗ್ರಾಮ್ ಆದರೂ ತೊಗೊಳ್ಳೇಬೇಕು. ನಲ್ವತ್ತು ನಾಲ್ಕು ವರ್ಷಕ್ಕೆ ನಲ್ವತ್ತು ಗ್ರಾಮು ಚಿನ್ನ ತೊಗೋತೀವಿ ಅಂದರೆ ಇದನ್ನೆಲ್ಲ ದುಡ್ಡಿರೋರು, ಸ್ವಲ್ಪ ರೇಂಜಲ್ಲಿ ಇರೋರು ಅವ್ರಿಗೆ ತುಂಬ ಸುಲಭ ಆಗುತ್ತೆ. ಇದು ಸ್ವಲ್ಪ ಮಿಡಲ್ ಕ್ಲಾಸು ಜನಕ್ಕೆ ತುಂಬಾ ಇದು ನಲ್ವತ್ತು ಗ್ರಾಮ್ ಅನ್ನೋದು ತುಂಬಾ ಕನಸು, ಇದು ಕನಸಿನ ಮಾತು. ಅದಕ್ಕೋಸ್ಕರ ಅಯ್ಯೋ ನಲ್ವತ್ತು ಗ್ರಾಮಕ್ಕೆ ನಾಲ್ಕು ನಾಲ್ಕು ವರ್ಷ ಕಾಯಬೇಕಾ ಅನ್ನೋರು ಕೂಡ ಇದ್ದಾರೆ. ಬಟ್ ಏನು ಮಾಡೋಕ್ಕಾಗುತ್ತೆ, ನಿಮಗೆ ಆ ಥರ ಅನಿಸುತ್ತೆ, ನಿಮ್ಮದೇನು ತಪ್ಪಿಲ್ಲ. ಯಾಕೆಂದರೆ ಸ್ವಲ್ಪ ದುಡ್ಡು ರಿಚ್ ಆಗಿರ್ತೀರ ಅಂಥವ್ರಿಗೆ ಇದು ಸ್ವಲ್ಪ ಇದನ್ನೇ ಅನಿಸುತ್ತೆ. ಇದು ಸ್ವಲ್ಪ ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ಯಾಕೇಳಿ ಚಿನ್ನನ ನಾವು ಎಷ್ಟೆಲ್ಲ ಬುದ್ಧಿವಂತಿಕೆಯಿಂದ ಕೂಡಿಡ್ತೀವಿ ಅಷ್ಟು ನಮಗೆ ಎಷ್ಟೋ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಮತ್ತು ನನ್ನ ಹತ್ರ ಇದೆ, ನಾನೇನಕ್ಕೆ ನೋಡಬೇಕು ಅಂತೆಲ್ಲ ಇದು ಮಾಡಬೇಡಿ, ನೀವು ಕೂಡ ನೋಡಿ. ಕೆಲವರು ಇರ್ತಾರಲ್ಲ ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸು ಪ್ರತಿಯೊಬ್ಬರು ಇರ್ತಾರಲ್ಲ, ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಅರ್ಥ ಆಗಲಿ, ಸರಿನಾ? ಫಸ್ಟು ನಾವೇನು ಮಾಡಬೇಕು ಅಂದರೆ ಒಂದು ಟಾರ್ಗೆಟ್ ಇಟ್ಕೋಬೇಕು, ಸರಿನಾ? ಟಾರ್ಗೆಟ್ ಇಟ್ಕೊಂಡು ನಾವು ಈ ಥರ ನಾವು ಮನಿ ಸೇವಿಂಗ್ ಮಾಡಲೇಬೇಕು, ಇದಿಷ್ಟು ನಾವು ಒಡವೆ ತೊಗೊಳ್ಳೇಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ನೀವು ಮಾಡೋದ್ರಿಂದ ಬೇಗನೆ ನೀವು ರೀಚ್ ಆಗ್ಬೋದು, ಸರಿನಾ? ಒಂದು ತಿಂಗಳಲ್ಲಿ ಎಷ್ಟು ತೊಗೋಬೇಕು ಅಂದರೆ zero point seven five grams, ಅಂದರೆ ಒಂದು ಮುಕ್ಕಾಲು ಗ್ರಾಮ್ಸು ತೊಗೋಬೋದು. ಇವಾಗ ತಿ ಹತ್ತು ಒಂದು ವರ್ಷಕ್ಕೆ ನಾವು ಹತ್ತು ಗ್ರಾಮ್ ತೊಗೋತೀವಿ ಅಂದ್ರೂ ಒಂದು ಮುಕ್ಕಾಲು ಗ್ರಾಮ್ಗಾದರೂ ದುಡ್ಡನ್ನು ಸೇವ್ ಮಾಡಿ ಆರಾಮಾಗಿ ತೊಗೋಬೋದು. ಇಲ್ಲ ನಾನು ಒಂದು ಗ್ರಾಮೇ ತೊಗೋತೀನಿ ಅಂದರೂ ಪರವಾಗಿಲ್ಲ, ತೊಗೊಳ್ಳಿ. ನಾನು ಹೇಳಿದ ಲೆಕ್ಕ ಅಂದರೆ ಒಂದು ವರ್ಷಕ್ಕೆ ಹತ್ತು ಗ್ರಾಮು ಅಂದರೆ ಒಂದು ಎಪ್ಪತ್ತೈದು ಗ್ರಾಮು ಮುಕ್ಕಾಲು ಗ್ರಾಮ್ ಮುಕ್ಕಾಲು ಗ್ರಾಮಲ್ಲಿ ನೀವು ತೊಗೋಬೋದು. ಅದನ್ನೇ ನೀವು ಹತ್ತು ಗ್ರಾಮು ವರ್ಷಕ್ಕೆ ಅಂದರೆ ನಾಲ್ಕು ವರ್ಷಕ್ಕೆ ನಲ್ವತ್ತು ಗ್ರಾಮ್ ಆರಾಮಾಗಿ ತೊಗೋಬೋದು ನೀವು. ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು ಹೇಗೇಗೋ ಖರ್ಚು ಮಾಡಿಕೊಂಡು ಇರಬೇಡಿ. ಈ ಥರ ಎಲ್ಲ ಸೇವಿಂಗ್ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಇವಾಗ ಅಯ್ಯೋ ಯಾರು ಮಾಡೋರು ಅಂದ್ಕೊಂಡು ನೀವು ಸುಮ್ಮನೆ ಕೂತ್ಕೋಬೇಡಿ. ಹತ್ತತ್ತು ರೂಪಾಯಿನೂ ಆಗಲಿ, ಹತ್ತತ್ತು ರೂಪಾಯಿನೂ ಬೇರೆ ಹತ್ತು ರೂಪಾಯಿ ಅಲ್ಲ ಅಂತ ನೀವು ಯೋಚನೆ ಮಾಡಬೇಡಿ. ಒಂದು ಒಂದು ಸಾವಿರ ಎರಡು ಸಾವಿರ ಅದನ್ನೆಲ್ಲ ಚಿನ್ನದ ರೂಪದಲ್ಲಿ ನೋಡಿ, ನಿಮಗೆ ಆವಾಗಲೇ ಗೊತ್ತಾಗುತ್ತೆ. ಇದನ್ನು ಒಂದೆರಡು ಸಾವಿರ ಇದ್ದರೆ ಒಂದಿಷ್ಟು ಚಿನ್ನ ಬರುತ್ತೆ, ಒಂದು ಐದು ಸಾವಿರ ಇದ್ದರೆ ಇಷ್ಟು ಚಿನ್ನ ಬರುತ್ತೆ, ಒಂದು ಏಳು ಸಾವಿರ ಇದ್ದರೆ ಒಂದು ಗ್ರಾಮ್ ಚಿನ್ನ ಬರುತ್ತೆ ಅಂದ್ಕೊಂಡು ಆ ಥರ ಯೋಚನೆ ಮಾಡಿ. ಆವಾಗ ನಿಮಗೆ ಆಸೆ ಆಗುತ್ತೆ, ನಾನು ಸೇರಿಸ್ಬೇಕು ಅನ್ನೋ ಆಸೆನೂ ಇರುತ್ತೆ, ಸರಿನಾ? ಎರಡನೇದು, ಎರಡೇ ವರ್ಷದಲ್ಲಿ ನಲ್ವತ್ತು ಗ್ರಾಮ್ ಚಿನ್ನ ತೊಗೋತೀನಿ ಅಂದರೆ ತಿಂಗಳಿಗೆ ನೀವು ಒಂದು ಎರಡು ಗ್ರಾಮ್ ಆದರೂ ತೊಗೋಬೇಕು, ಸರಿನಾ? ಒಂದು ತಿಂಗಳಿಗೆ ಎರಡು ಗ್ರಾಮ್ ತೊಗೊಳಕ್ಕೆ ವರ್ಷಕ್ಕೆ ಹನ್ನೆರಡು ತಿಂಗಳು ಅಂದರೆ ನೀವು ತಿಂಗಳಿಗೆ ಹತ್ತೇ ತಿಂಗಳಲ್ಲಿ ನೀವು ಇಪ್ಪತ್ತು ಗ್ರಾಮ್ನ ತೊಗೊಬಿಡ್ಬೋದು. ಇಲ್ಲ ನಮಗಾಗಲ್ಲ ಅಂದರೆ ನೀವು ಒಂದೂವರೆ ಗ್ರಾಮಿಂದ ಕೂಡ ತೊಗೋಬೋದು. ಇಲ್ಲ ನಾವು ತಿಂಗಳಿಗೆ ಎರಡು ಗ್ರಾಮ್ನ ತೊಗೋತೀವಿ ಅಂದರೂ ಕೂಡ ನೀವು ಹತ್ತೇ ತಿಂಗಳಿಗೆ ಇಪ್ಪತ್ತು ಗ್ರಾಮ್ ತೊಗೋಬೋದು. ಒಂದು ಮಂತಲ್ಲಿ ಎರಡು ಗ್ರಾಮ್ ಅಂತ ತೊಗೊಂಡ್ರೆ ನೀವು. ಇಲ್ಲ ನನ್ನ ಹತ್ರ ದುಡ್ಡು ಸೇವ್ ಮಾಡೋ ಶಕ್ತಿ ಇದೆ, ನಾನು ಸೇವ್ ಮಾಡ್ತೀನಿ, ಏನೇ ಆಗಲಿ ನಾನು ಚಿನ್ನ ತೊಗೋತೀನಿ ಅನ್ನೋ ನೀವು ಮೈಂಡ್ ಸೆಟ್ ಇದ್ದರೆ ಆರಾಮಾಗಿ ತೊಗೋಬೋದು. ಎಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತೀವಿ ನಾವು. ಈ ಥರ ದುಡ್ಡು ಸೇವ್ ಮಾಡಿ ನಾವು ಸ್ವಲ್ಪ ಸ್ವಲ್ಪ ದುಡ್ಡಲ್ಲಿ ಬೇರೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ನಾವು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ತುಂಬ ಒಳ್ಳೆಯದು. ಇವಾಗ ನಾವು ಒಂದು ವರ್ಷಕ್ಕೆ ನಾವು ಹತ್ತು ಗ್ರಾಮ್ ಚಿನ್ನ ತೊಗೋತೀವಿ ಅಂದರೆ ಎಷ್ಟೆಲ್ಲ ಖುಷಿಯಾಗುತ್ತೆ ಅಲ್ವಾ? ಪ್ಲೀಸ್ ಎಲ್ಲರೂ ಇದು ಫಾಲೋ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಸುಮ್ಮ ಸುಮ್ಮನೆ ನಾವು ದುಡ್ಡು ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಬಟ್ಟೆಗೆ, ಅದಕ್ಕೆ, ಇದಕ್ಕೆ, ತಿನ್ನೋಕ್ಕೆ, ಹೋಟ್ಲಿಗೆ ಅಂದ್ಕೊಂಡು ತುಂಬ ದುಡ್ಡನ್ನು ವೇಸ್ಟ್ ಮಾಡ್ತೀವಿ. ನೀವು ಒಂದು ವರ್ಷ ನೀವು ಈ ಥರ ಸೇವಿಂಗ್ ಮಾಡ್ಕೊಂಡು ನೋಡಿ, ಅದಾದಮೇಲೆ ಆಟೋಮೆಟಿಕ್ಕಾಗಿ ನೀವೇನೇ ಸೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾಕೇಳಿ ನಿಮ್ಮ ಕೈಯಲ್ಲಿ ಒಂದು ವರ್ಷ ಆದಮೇಲೆ ಹತ್ತು ಗ್ರಾಮ್ ಚಿನ್ನ ಇರುತ್ತೆ. ಆವಾಗ ನಿಮಗೂ ಕೂಡ ಆಸೆ ಆಗುತ್ತೆ, ನಾವು ಈ ಥರನೇ ಸೇವಿಂಗ್ ಮಾಡಿ ಮತ್ತಷ್ಟು ಚಿನ್ನ ತೊಗೋಬೇಕು ಅಂತ ಆಸೆ ಆಗುತ್ತೆ. ಆವಾಗ ನೀವು ಟ್ರೈ ಮಾಡ್ತೀರಾ, ಬೇರೆಯವ್ರಿಗೂ ಕೂಡ ಹೇಳಿ ಹೇಳ್ಕೊಡಿ, ಸರಿನಾ? ಮತ್ತು ಇಪ್ಪತ್ತು ತಿಂಗಳಲ್ಲಿ ನಲ್ವತ್ತು ಗ್ರಾಮ್ ಚಿನ್ನ ತೊಗೋಬೋದು, ಆರಾಮಾಗಿ ತೊಗೋಬೋದು ನೀವು, ಸರಿನಾ? ಇಷ್ಟಿಷ್ಟು ಈ ಥರನ ನಾನು ಹೇಳ್ತೀನಿ. ನಾನು ಅಂದರೆ ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಈ ಥರ ಎಲ್ಲ ನೀವು ಒಟ್ಟಿಗೆ ತೊಗೊಳಕ್ಕಾಗಲ್ಲ, ನೀವು ಸ್ವಲ್ಪ ನನಗೆ ದುಡ್ಡಾಕಿ ಈ ಥರ ತೊಗೊಳಿ ಸ್ವಲ್ಪ ಸ್ವಲ್ಪ ಅಂತಲೇ, ಒಟ್ಟಿಗೆ ತೊಗೊಳಕ್ಕಾಗಲಿಲ್ಲ ಅಂದರೂ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ತೊಗೋಬೋದು ಅಂತ ನೀವು ಕೂಡ ನಿಮ್ಮ ಮನೆಯವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಅವಾಗ ಅವರು ಕೂಡ ಹೆಲ್ಪ್ ಮಾಡ್ತಾರೆ ನಿಮಗೆ, ಸರಿನಾ?
ಮತ್ತು ಗೋಲ್ಡ್ ರೇಟು, ಇವತ್ತಿನ ಗೋಲ್ಡ್ ರೇಟ್ ಎಷ್ಟಿದೆ ಅಂದ್ಕೊಂಡು ತಿಳ್ಕೊಂಡು ನೀವು Money saving ಮಾಡಿ ತೊಗೊಳ್ಳೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಈಗ ನೀವು ತರ್ಟಿ ತ್ರೀ ಅಂದರೆ ಕೆ ಡಿ ಎಮ್ ಚಿನ್ನ ಬರುತ್ತೆ ಗೊತ್ತಾ? ಕೆ ಡಿ ಎಮ್ ಚಿನ್ನ ಬಂದು ಆರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಇತ್ತು. ನಾನು ನಿನ್ನೆ ಹೋಗಿ ಕೇಳ್ಕೊಬಂದಾಗ ಆರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಇತ್ತು. ಮತ್ತು ನೈನ್ ಒನ್ ಸಿಕ್ಸು ಏಳು ಸಾವಿರ ಇತ್ತು. ಏಳು ಸಾವಿರ ಸಮಥಿಂಗ್ ಒಂದು ಒಂದು ನೂರು ರೂಪಾಯಿ ಆಚೆ ಈಚೆ ಆಗುತ್ತೆ. ಡೈಲಿ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ ಅಲ್ವಾ? ನಾನು ಕೇಳಿದಾಗ ಏಳು ಸಾವಿರ ಇತ್ತು. ಇವಾಗ ನಾವು ಒಂದು ಗ್ರಾಮ್ ಏಳು ಸಾವಿರ ಅಂತಲೇ ಹಾಕೊಳ್ಳೋದ, ಎರಡು ಗ್ರಾಮ್ ತೊಗೋತೀವಿ ಅಂದರೆ ಎರಡು ಗ್ರಾಮ್ ಪ್ಲಸ್ ಏಳು ಸಾವಿರಕ್ಕೆ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಆಗುತ್ತೆ. ಹದಿನಾಲ್ಕು ಸಾವಿರ ಆಗೋದ್ರಿಂದ ನಾವು ಎರಡು ಗ್ರಾಮ್ ಸೇರಿಸ್ತೀವಿ ಅಂದರೆ ನೀವು ಸ್ವಲ್ಪ ಸೇವಿಂಗ್ ಮಾಡಿ, ಇಲ್ಲ ನಿಮ್ಮ ಮನೆಯವ್ರು ಸ್ವಲ್ಪ ಹೇಳಿ ಕನ್ವಿನ್ಸ್ ಮಾಡಿ, ನೀವು ನಾನು ಈ ಥರ ಒಡವೆ ತೊಗೋಬೇಕು ಅಂತ ಇದ್ದೀನಿ, ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಿ, ನಾನು ಸೇವಿಂಗ್ ಮಾಡಿಕೊಂಡು ನಾನು ಒಡವೆ ತೊಗೋತೀನಿ, ನಿಮ್ಮ ನಿಮ್ಮ ಕೈಲಿ ಒಟ್ಟಿಗೆ ತೊಗೊಳಕ್ಕಾಗಲ್ಲ, ನನಗೂ ಗೊತ್ತು ನಿಮ್ಮ ಪ್ರಾಬ್ಲಮ್ ಎಲ್ಲ ಅಂದ್ಕೊಂಡು ಹೇಳಿ ನೀವು ಸ್ವಲ್ಪ ತಿಳಿಸಿ ಹೇಳಿದ್ರೆ ಅವರು ಕೂಡ ಓಕೆ ಅಂತ ಹೇಳ್ತಾರೆ. ಯಾಕಂದರೆ ನೀವು ಏನು ಬೇರೆ ಖರ್ಚೇನು ಮಾಡೋಕ್ಕೋಗಲ್ಲ, ಒಡವೆ ತಾನೇ, ಹಾಗಾಗಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಓಕೆ ಅಂತಲೇ ಹೇಳ್ತಾರೆ. ಆ ಥರ ನೀವು ಆ ಒಡವೆನ ಸೇರಿಸ್ಕೋಬೋದು. ಮತ್ತು ನೆಕ್ಸ್ಟು ಗೋಲ್ಡ್ ಚೀಟಿನ ಹಾಕ್ತೀನಿ ಅಂತ ಹೇಳಿದ್ರೆ, ಇವಾಗ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಗೋಲ್ಡ್ ಚೀಟಿನ ತೊಗೊಂಡು ಹಾಕ್ತೀವಿ ಅಂದರೆ ಎರಡು ಗ್ರಾಮ್ಗೆ ಒಂದು ಎರಡು ಗ್ರಾಮ್ಗೆ ಹಾಕ್ತೀನಿ ಅಂದರೆ ಕೂಡ ಹದಿಮೂರು ಸಾವಿರ ಕಟ್ಬೋದು. ಯಾಕೆಂದರೆ ಅದರಲ್ಲಿ ವೇಸ್ಟೇಜ್ ಚಾರ್ಜ್ ಬರಲ್ಲ, ಅದಕ್ಕೋಸ್ಕರ ನಾನು ಹದಿಮೂರು ಸಾವಿರ ಅಂತ ಹೇಳಿದ್ದೀನಿ. ಇಲ್ಲಿ ಹದಿನಾಲ್ಕು ಸಾವಿರ ಎರಡು ಗ್ರಾಮ್ಗೆ ಅಂದ್ಬಿಟ್ಟು ಇಲ್ಲಿ ಹದಿಮೂರು ಸಾವಿರ ಅಂತ ಯಾಕೆ ಹೇಳ್ತೀರಾ ಅಂದರೆ ಅಂದರೆ ಇದರಲ್ಲಿ ವೇಸ್ಟೇಜ್ ಎಲ್ಲ ಬರಲ್ಲ, ಅದಕ್ಕೋಸ್ಕರ ನೀವು ತಿಂಗಳಿಗೆ ಹದಿಮೂರು ಸಾವಿರ ನೀವು ಸ್ವಲ್ಪ ಇಲ್ಲ ನಿಮ್ಮ ಮನೆಯವ್ರು ಸ್ವಲ್ಪ ಹಾಕಿ ನೀವು ತಿಂಗಳಿಗೆ ಹದಿಮೂರು ಸಾವಿರ ಮಂತ್ಲಿ ನೀವು ಗೋಲ್ಡ್ ಚೀಟಿನ ಕಟ್ಕೊಂಡು ಹೋದ್ರಿ ಅಂದರೆ ಆರಾಮಾಗಿ ಹನ್ನೊಂದು ತಿಂಗಳಲ್ಲಿ ನೀವು ಇಪ್ಪತ್ತು ಗ್ರಾಮ್ ಒಡವೆನ ಆರಾಮಾಗಿ ತೊಗೋಬೋದು. ಇವಾಗ ನಿಮ್ಮ ಮನೆಯವ್ರು ಸ್ವಲ್ಪ ದುಡ್ಡು ಕೊಟ್ಟು ನೀವು ಸ್ವಲ್ಪ ಸೇವ್ ಮಾಡಿ ತೊಗೋತೀನಿ ಅಂದರೆ ಆರಾಮಾಗಿ ಹನ್ನೊಂದು ತಿಂಗಳಲ್ಲಿ ಇಪ್ಪತ್ತು ಗ್ರಾಮ್ ಒಡವೆ ತೊಗೋಬೋದು. ಮತ್ತು ನೀವು ಅದನ್ನೇ ಡಬ್ಬಲ್ ಮಾಡ್ಕೊಂಡು ಹೋದರೆ ನಲ್ವತ್ತು ಗ್ರಾಮ್ ಒಡವೆನ ತೊಗೋಬೋದು ನೀವು. ಈಗೆಲ್ಲ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗ್ತಿದೆ, ಇನ್ನೂ ಎಷ್ಟೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಪ್ಲೀಸ್ ತೊಗೊಳೋಗಿದ್ರೆ ಈ ಥರ ಬಜೆಟ್ ಪ್ಲ್ಯಾನಿಂಗ್ ಮಾಡಿ ನೀವು ಒಡವೆನ ತೊಗೊಳ್ಳಿ. ಚೀಟಿಗೆಲ್ಲ ಹಾಕಿದ್ರೆ ಇವತ್ತಿನ ಬೆಲೆಗೇ ಮುಂದೆ ನಿಮಗೆ ಒಡವೆಗಳು ಕೊಡ್ತಾರೆ. ಪ್ಲೀಸ್ ಆಲ್ಮೋಸ್ಟ್ ನೀವು ಜಾಸ್ತಿ ನೀವು ಈ ಥರ ಗೋಲ್ಡ್ ಚೀಟಿನ ಹಾಕಿ ಒಡವೆಗಳನ್ನ ತೊಗೊಳೋದು ನೋಡಿ. ಇಲ್ಲಾಂದರೆ ನೀವು ತಿಂಗಳಿಗೆ ಒಂದು ಕಾಯಿನ್ ಮೂಲಕ, ಗೋಲ್ಡ್ ಕಾಯಿನ್ ಮೂಲಕ ಒಡವೆಗಳನ್ನು ತೊಗೋಬೋದು. ಒಡವೆ ಅಲ್ಲ, ಗೋಲ್ಡ್ ಕಾಯಿನ್ ತೊಗೊಳ್ಳಿ, ಅದನ್ನು ಆಮೇಲೆ ಬೇಕಾದ್ರೆ ಕೊಟ್ಬಿಟ್ಟು ನೀವು ಒಡವೆಗಳನ್ನು ಮಾಡಿಸ್ಕೋಬೋದು. ಎರಡೂ ಬೆಸ್ಟ್ ಇದೆ, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಆ ಥರ ನೀವು ಮಾಡ್ಬೋದು. ಮತ್ತು ಒಂದು ವರ್ಷದಲ್ಲಿ ಗ್ರಾಮ್ ತೊಗೋತೀನಿ ಅಂದರೆ ಸಾರಿ ಗೋಲ್ಡ್ ತೊಗೋತೀನಿ ಅಂದರೆ ನಲ್ವತ್ತು ಗ್ರಾಮ್ ಗೋಲ್ಡ್ ತೊಗೋತೀನಿ ಅಂದರೆ ನೀವು ಆರಾಮಾಗಿ ನೀವು ಗೋಲ್ಡ್ ಚೀಟಿ ಹಾಕಿ, ಆವಾಗ ನಿಮ್ಗೆ ತುಂಬ ಬೆಸ್ಟ್ ಆಗುತ್ತೆ ಗೋಲ್ಡ್ ಚೀಟಿ. ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ, ನಮ್ಮ ಮನೆಯವರು ಇಷ್ಟು ಅಂತ ಕೊಡ್ತಾರೆ, ಸುಮ್ಮ ಸುಮ್ಮನೆ ನಾವು ಆ ಚೀಟಿ ಅದು ಇದು ಅಂತ ಹಾಕಿ ವೇಸ್ಟ್ ಮಾಡ್ತಿದ್ದೀವಿ. ಈ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಮಗೆ ತುಂಬ ಉಪಯೋಗ ಅಂತ ಅನಿಸುತ್ತೆ ಅಂತ ಹೇಳ್ದವರು ಪ್ಲೀಸ್ ಎಲ್ಲರೂ ಗೋಲ್ಡ್ ಚೀಟಿ ಮೇಲೆ ನಿಮಗೆ ಗೊತ್ತಿರೋ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೋಗಿ ಗೋಲ್ಡ್ ಚೀಟಿ ಒಂದಲ್ಲ ಎರಡು ಅಂಗಡಿ ವಿಚಾರಿಸಿ, ಈ ಥರ ನಾನು ಸ್ಕೀಮ್ ಹಾಕಬೇಕು ಅಂತಿದ್ದೀನಿ ಅಂತ ವಿಚಾರಿಸಿ ನೀವು ಕ್ಲೀನಾಗಿ ನೀವು ಗೋಲ್ಡ್ ಚೀಟಿನ ಹಾಕೋಬೋದು. ಫಸ್ಟೆಲ್ಲ ನೀವು ಅಂಗಡಿಗಳಿಗೆ ಹೋಗಿ ಕಟ್ಟು ಬರೋಂಗೆ ಇತ್ತು, ಈಗೆಲ್ಲ ಕೂತಿದ್ದ ಜಾಗದಲ್ಲೇ ಹಾಕೋಬೋದು ಅಲ್ವಾ? ಆನ್ಲೈನ್ ಮೂಲಕ ನೀವು ಬಿಲ್ನ ಪೇ ಮಾಡ್ಬೋದು. ಇವಾಗ ನಾನು ಯಾವ ಥರ ಅಂದರೆ ಇಪ್ಪತ್ತೈದು ಸಾವಿರ ಹನ್ನೊಂದು ತಿಂಗಳು ಇಪ್ಪತ್ತೈದು ಸಾವಿರ ಕಟ್ಟಿದ್ರೆ ನಿಮಗೆ ಹನ್ನೊಂದು ತಿಂಗಳಿಗೆ ಎಷ್ಟಾಯಿತು ಅಂದರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡಾಗುತ್ತೆ ನಿಮಗೆ. ಆವಾಗ ನಿಮಗೆ ನೋ ವೇಸ್ಟೇಜ್, ವೇಸ್ಟೇಜ್ನ ನಿಮಗೆ ಕೊಡಲ್ಲ. ಹಾಗೆಯೇ ನಿಮಗೆ ವೇಸ್ಟೇಜ್ ಇಲ್ದೇ ಒಡವೆಗಳು ತೊಗೋಬೋದು ಆರಾಮಾಗಿ. ಎಷ್ಟೆಲ್ಲ ಅಂದರೆ ಇವಾಗಿನ ಗೋಲ್ಡ್ ರೇಟಲ್ಲಿ ನೀವು ಹಾಕ್ತೀನಿ ಅಂದರೆ ಅದೇ ಗೋಲ್ಡ್ ರೇಟಲ್ಲಿ ನಲ್ವತ್ತರಿಂದ ನಲ್ವತ್ತೈದು ಗ್ರಾಮ್ ಗೋಲ್ಡನ್ನ ತೊಗೋಬೋದು, ಸರಿನಾ? ನಲ್ವತ್ತರಿಂದ ನಲ್ವತ್ತೈದು ವೇಸ್ಟೇಜ್ ಏನು ನೋ ವೇಸ್ಟೇಜ್ ಇಲ್ಲದೇ ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನೀವು ನಲ್ವತ್ತರಿಂದ ನಲ್ವತ್ತೈದು ಗ್ರಾಮ್ ಗೋಲ್ಡ್ ತೊಗೋಬೋದು ಏಳು ಸಾವಿರದಿಂದ, ಸರಿನಾ? ಏಳು ಸಾವಿರಕ್ಕಿಂತ ನಾನು ಹಾಕಿದ್ದೀನಿ. ಆರು ಸಾವಿರ ಚಿಲ್ಲರೆ ಇದೆಯಲ್ಲ, ಇದರಿಂದ ಎಲ್ಲ ನಾನು ಲೆಕ್ಕ ಹಾಕಿರೋದು. ಏಳು ಸಾವಿರದಿಂದ ನೀವು ಆರಾಮಾಗಿ ನಲ್ವತ್ತರಿಂದ ನಲ್ವತ್ತೈದು ಗ್ರಾಮ್ ಗೋಲ್ಡನ್ನು ತೊಗೋಬೋದು. ನನಗೆ ದುಡ್ಡಿದೆ, ಸ್ವಲ್ಪ ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದೀವಿ, ಹಾಗಾಗಿ ನಾವು ಆರಾಮಾಗಿ ಕಟ್ಕೋಬೋದು ಅನ್ನೋರಾಗಿದ್ದರೆ ಮಾತ್ರ ಈ ಥರನ ನೀವು ಟ್ರೈ ಮಾಡಿ. ಇಲ್ಲ ನನಗೆ ತುಂಬ ಕಷ್ಟ ಆಗುತ್ತೆ ಹೇಳಿದ್ರು ಅದಕ್ಕೋಸ್ಕರ ನಾನು ಹಾಕಿ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಒಂದು ತಿಂಗಳು ಕಟ್ಬಿಟ್ಟು ಮತ್ತು ಒಂದು ತಿಂಗಳು ಸಾಲ ಮಾಡಿ ಕಟ್ಟಬೇಕು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನನ್ನ ನನ್ನ ಕೈಯಲ್ಲಿ ಕೆಲಸ ಇದೆ, ನಾನು ಮಾಡ್ತೀನಿ, ನಾನು ಈ ಥರ ಎಲ್ಲ ಕಟ್ಕೊಂಡು ಮುಂದೆ ಬರ್ತೀನಿ ಅನ್ನೋಗಿದ್ರೆ ಮಾತ್ರ ಹಾಕಿ. ಇಲ್ಲಾಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೋದು ಅಲ್ವಾ? ನಾನು ಹೇಳಿದ್ನಲ್ಲ ಫಸ್ಟೆಲ್ಲ ಟಾಪಿಕ್ ಹೇಳಿದ್ದೀನಲ್ಲ, ಒಂದು ಗ್ರಾಮು ಏ ಮುಕ್ಕಾಲು ಗ್ರಾಮು ಆ ಥರನೂ ಕೂಡ ನೀವು ನಿಮ್ಮ ಪೇಮೆಂಟ್ ತಕ್ಕಾಗಿ ನೀವು ಸ್ಯಾಲ್ರಿ ತಕ್ಕಾಗೆ ನೀವು ಮಾಡ್ಕೊಂಡು ಹೋಗ್ಬೋದು. ಐದನೇದು ಮಂತ್ಲಿ ಒಂದು ಗ್ರಾಮು ಏಳು ಸಾವಿರ ರೂಪಾಯಿ, ಸರಿನಾ? ಒಂದು ಗ್ರಾಮು ನಾನು ತೊಗೋತೀನಿ, ನನಗೆ ಚೀ ಅಂಗಡಿ ಅಕ್ಕಪಕ್ಕ ಏನಿಲ್ಲ, ಒಂದು ಗ್ರಾಮ್ ಸೇವ್ ದುಡ್ಡು ಸೇವ್ ಮಾಡಿ ಅಲ್ಲಿಗೆ ಅಲ್ಲೇ ನಾನು ತೊಗೋತೀನಿ ಅನ್ನೋಗಿದ್ರೆ ನೀವು ಒಂದು ಏಳು ಸಾವಿರ ರೂಪಾಯಿ ತೊಗೊಂಡ್ರೆ ಗೋಲ್ಡ್ ಕಾಯಿನ್ ಬರುತ್ತೆ. ಅದಕ್ಕೇನು ವೇಸ್ಟೇಜ್ ಅದೇನು ಹಾಕಲ್ಲ, ಗೋಲ್ಡ್ ಕಾಯಿನ್ ಮಾತ್ರ ಅಲ್ವಾ, ಒಡವೆ ಅಲ್ಲ.
ಅದಕ್ಕೋಸ್ಕರ ಏಳು ಸಾವಿರದಿಂದ ಏಳು ಸಾವಿರ ಒಂದು ಐವತ್ತು ನೂರು ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ವಿಚಾರಿಸಿ ತೊಗೊಳ್ಳಿ. ಇದಕ್ಕಿಂತ ಕಡಿಮೆನೂ ಆಗ್ಬೋದು, ಇದಕ್ಕಿಂತ ಜಾಸ್ತಿನೂ ಅಂದರೆ ನೂರು ಇನ್ನೂರಲ್ಲಿ ಅಷ್ಟೇ, ಜಾಸ್ತಿ ಏನೂ ಇರಲ್ಲ. ಮಂತ್ಲಿ ಮಂತ್ಲಿ ನೀವು ಒಂದು ಗೋಲ್ಡ್ ಕಾಯಿನ್ನ ತೊಗೋಬೋದು. ಮತ್ತು ಒಂದು ಗ್ರಾಮ್ ಗೋಲ್ಡ್ ಕಾಯಿನ್ ತೊಗೊಳಕ್ಕೆ ನಾನು ಡೈಲಿ ಎಷ್ಟನ್ನು ಡೈಲಿ ಅಮೌಂಟು ಎಷ್ಟನ್ನು ನಾನು ಸೇರಿಸ್ಬೇಕು ಅಂತ ಅಂದರೆ, ಡೈಲಿ ನೀವು ಒಂದು ಗ್ರಾಮ್ಗೆ ಇನ್ನೂರ ಮೂವತ್ತೈದು ರೂಪಾಯಿ ಪ್ಲಸ್ ಮೂವತ್ತು ದಿನ ಮೂವತ್ತು ದಿನ ತೊಗೊಂಡ್ರೆ ನೀವು ಏಳು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಇಲ್ಲ ನನಗೆ ಇಷ್ಟೆಲ್ಲ ನನಗೆ ಅಮೌಂಟ್ ಕಟ್ಟೋಕ್ಕಾಗಲ್ಲ ಅಂದರೂ ಡೈಲಿ ನೀವು ಒಂದು ಇನ್ನೂರು ರೂಪಾಯಿ ಸೇರಿಸ್ಕೊಬರಂಗಾಗಿದ್ರು ಕೂಡ ಆರಾಮಾಗಿ ಆರು ಸಾವಿರ ಆಗುತ್ತೆ. ಹೆಂಗೋ ಒಂದು ಮುಕ್ಕಾಲು ಗ್ರಾಮ್ ಆದರೂ ನಿಮಗೆ ಡೈಲಿ ಸಿಗುತ್ತೆ. ಆರು ಸಾವಿರ ಆದರೂ ನೀವು ಸೇವಿಂಗ್ ಮಾಡಲೇಬೇಕು. ಒಂದು ಗ್ರಾಮ್ ತೊಗೋತೀನಿ ಇಲ್ಲ ಮುಕ್ಕಾಲು ಗ್ರಾಮ್ ತೊಗೋತೀನಿ ಅಂದರೆ, ಇಲ್ಲ ನನಗೆ ಡೈಲಿ ಸ್ಯಾಲ್ರಿ ಇಲ್ಲ, ವೀಕ್ಲಿ ಸ್ಯಾಲ್ರಿ ಅಂತ ಹೇಳಿದ್ರೆ ನೀವು ವೀಕ್ಲಿಗೆ ಇನ್ನೂರ ಮೂವತ್ತೈದರಿಂದ ಲೆಕ್ಕ ಹಾಕಿದ್ರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪ್ಲಸ್ ನಾಲ್ಕು ವಾರಕ್ಕೆ ಏಳು ಸಾವಿರ ರೂಪಾಯಿ ಆರ ಆಗುತ್ತೆ. ಆರಾಮಾಗಿ ನೀವು ಈ ಥರ ನೀವು ನಂದೆಲ್ಲ ದುಡ್ಡು ಅಂತ ಈಗ ವೀಕ್ಲಿ ಸ್ಯಾಲ್ರಿ ಅಂದರೆ ಒಂದು ಆರು ಸಾವಿರ ಆದರೂ ಐದು ಸಾವಿರ ಆರು ಸಾವಿರ ಆದರೂ ಸಿಗುತ್ತೆ. ಅದರಲ್ಲಿ ಸಾವಿರದ ಏಳ್ನೂರ ಐವತ್ತು ರೂಪಾಯಿನ ನಂದೆಲ್ಲ ಅಂತ ತೆಗೆದಿಟ್ಬಿಟ್ರೆ ನೀವು ಸೇವಿಂಗ್ಗೆ ಅಂತಲೇ ಏಳು ಸಾವಿರ ರೂಪಾಯಿ ಆರಾಮಾಗಿ ಸೇವ್ ಮಾಡ್ಕೋಬೋದು. ಅದರಲ್ಲಿ ನೀವು ಒಂದು ಗ್ರಾಮ್ ಚಿನ್ನನ ತುಂಬ ಸುಲಭವಾಗಿ ತೊಗೋಬೋದು. ನಾನು ಚೀಟಿ ಹಾಕಿ ಚೀಟಿ ಬೇಕಾದರೂ ಹಾಕಿ, ಇಲ್ಲಾಂದರೆ ನಾನು ಮಂತ್ಲಿ ಮಂತ್ಲಿ ಕಾಯಿನ್ ಮೂಲಕ ನಾನು ತೊಗೋತೀನಿ ಅಂದರೂ ಕೂಡ ಕಾಯಿನ್ ಮೂಲಕನೂ ನೀವು ತೊಗೊಳ್ಳಿ, ಸೇರಿಸಿ, ಸರಿನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಯಾರಿಗೆಲ್ಲ ಒಂದಾದರೂ ಟಾಪಿಕ್ ಯೂಸ್ಫುಲ್ ಆಯಿತು ನಿಮಗೆ, ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನಿಮ್ ನನಗೆ. ಮತ್ತು ತುಂಬ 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 thanks ಯಾರೆಲ್ಲ ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ ಈ ಥರ ವೀಡಿಯೋ ಮಾಡಿ ಚೆನ್ನಾಗಿದೆ ವೀಡಿಯೋ ಅಂತೆಲ್ಲ ಯಾರೆಲ್ಲ ಹೇಳ್ತಾ ಇದ್ದೀರಾ, ತುಂಬಾ thanks. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಯಾವ ಥರ ಎಲ್ಲ ವೀಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿ ಹೇಳಿ, ನೀವು ನಾನು ಆ ಥರ ವೀಡಿಯೋಗಳು ಮಾಡ್ತೀನಿ. ಇಲ್ಲ ನಿಮ್ಗೆ ಯಾವ ಥರ ಆದರೂ ಐಡಿಯಾ ಇದ್ದರೆ ಈ ಥರ ಎಲ್ಲ ಈ ಥರ ಮಾಡಿ, ನಾನು ಈ ಥರ ಮಾಡಿದ್ದೀನಿ ಅಂತ ನಿಮ್ಮ ನೀವು ಮಾಡಿರೋ ಐಡಿಯಾಗಳು, ನೀವು ಸೇವಿಂಗ್ ಮಾಡಿರೋ ಐಡಿಯಾಗಳೆಲ್ಲ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಅದನ್ನು ಒಂದು ವಿಡಿಯೋ ಮೂಲಕ ಇನ್ನೂ ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಅದನ್ನು ಆ ಥರ ವಿಡಿಯೋನು ಕೂಡ ನಾನು ಹಾಕ್ತೀನಿ, ಸರಿನಾ? ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸರಿನಾ? ನಾಳೆ ಇನ್ನೂ ಹೊಸ ವಿಡಿಯೋದೊಂದಿಗೆ ಬರ್ತೀನಿ, ಹೋಗಿ ಬರ್ತೀನಿ. ಎಲ್ಲರಿಗೂ ಬಾಯ್.